Hello guys, welcome back to Bhagya YouTube channel.
ನೀನ್ ಯಾಕೆ ಭಯ ಬೀಳ್ತೀಯ? ನಾನು ಇಂಥದ್ದೆಲ್ಲ ಅರ್ದು ಕುಡ್ದು ಬಿಟ್ಟಿದ್ದೀನಿ.
So ನಾನು ಇವಾಗ ಮಾರ್ನಿಂಗ್ನಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎದ್ದೊಳಕ್ಕೆ ಲೇಟ್ ಆಗಿಬಿಡ್ತು, ಅದ್ರ ಸಲುವಾಗಿ ಇವತ್ತು ಕಾಲೇಜ್ ಹೋಗ್ತಾ ಇಲ್ಲ. ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತಂದು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಗೈಸ್, ಇವತ್ತು ನಾನು ನಿಮ್ಗೆ ಸಾರಿ ಕೇಳಬೇಕು, ಯಾಕಂದರೆ ಮೊನ್ನೆ ಗುಲ್ಬರ್ಗ ಹೋಗಿನ ವಿಡಿಯೋ ಹಾಕಿದ್ದೀನಲ್ವಾ, ಅದರಲ್ಲಿ ಬುದ್ಧ ವಿವಾಹ ಅಂತಂದು ಸ್ವಲ್ಪ ಮಿಸ್ಟೇಕ್ ಆಯಿತು. So sorry. ಆ ಟೆಂಪಲ್ಗೆ ಬುದ್ಧ ವಿಹಾರ ಅಂತ ಕರೀತಾರೆ. ಸೊ ನಾನು ಮಿಸ್ಟೇಕ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಫೈನಲಿ ಕಿಚನ್ ಕೆಲಸ ಮುಗೀತು. ಸ್ವಲ್ಪ ನಾಷ್ಟ ಮಾಡ್ಕೊಂಡ್ಬಿಟ್ಟು ತಿನ್ಕೊಂಡು ಸ್ವಲ್ಪ ಇಲ್ಲಿ ಕೂಡ ಡೀಪ್ ಕ್ಲೀನ್ ಮಾಡ್ಕೊಳ್ಳೋದಿದೆ, ಅದ್ರ ಸಲುವಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನಿವಾಗ ಹೋಗ್ತಾ ಇರೋದು ನಮ್ಮ ತಾಯಿ ಊರಿಗೆ ಹೋಗ್ತಾ ಇದ್ದೀನಿ, ಯಾಕಂದರೆ ಪಂಚಮಿ ಹಬ್ಬ, ಅದರ ಸಲುವಾಗಿ ಊರಿಗೆ ಹೋಗ್ತಾ ಇದ್ದೀನಿ. ಬ್ಲೌಸು ಸ್ಟಿಚಿಂಗ್ ಕೊಟ್ಟಿದ್ದೀನಿ, ಅದ್ರ ಸಲುವಾಗಿ ಬ್ಲೌಸ್ ತಗೊಂಡು ಸ್ವಲ್ಪ ಬೀದರ್ನಲ್ಲಿ ಸಲೂನ್ನಲ್ಲಿ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಮಮ್ಮಿಯರು ಕೂಡ ಬೀದರ್ಗೆ ಬಂದಿದ್ದರು, ಮತ್ತು ಸ್ವಲ್ಪ ನಾಷ್ಟ ಮಾಡಿಕೊಂಡು ಹೋಗ್ತಾ ಇದ್ದೀವಿ ಊರ ಕಡೆ. ಸೊ ಫೈನಲಿ ಊರಿಗೆ ಬಂದ್ವಿ.
ಎಲ್ಲದ ಮುಂಡ ಎಲ್ಲದ ಮುಂಡ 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 ಯಾರು ಬಂದ್ರ ಮಗ ಚಾರು ಏ ಚಾರು ಚಾರು ಯಾರಿಗೆ ಮಗ
ಗೈಸ್, ನಮ್ಮ ಮನೆಯಲ್ಲಿ ಹಾವು ಬಂದಿತ್ತು, ಅದಕ್ಕೂ ಹಿಡಿಯೋಕೆ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರೆ, ಬಟ್ ಅದು ಸಿಗ್ತಾ ಇಲ್ಲ.
ನಾನು ನೋಡಿದಕ್ಕಿಲ್ ಕುಂತಿದ್ಗ ಆಯ್ಕ. ಸರ್ ಏನ್ ಮಾಡಿದಿ? ನೀರ್ ಹಾಕ್ಲಿ ನೀರ್ ಹಾಕ್ಲಿ ನೀರ್ ಹಾಕ್ಲಿ ನೀರ್ ಹಾಕ್ಲಿ ನೀರ್ ಹಾಕ್ಲಿ. ಚಾರು ಚಾರು.
ಸೊ ಗೈಸ್, ನಮ್ಮ ಚಾರು ಸ್ನಾನ ಮಾಡಿಸ್ಬಿಟ್ಟು ಪೂಜೆ ಮಾಡ್ತಾ ಇದ್ದೀನಿ.
ಬಾಯ್ಕಾ ಓಯ್ ಬಾ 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 ಬಾ. ಏಟ್ ಖುಷಿ ನೋಡ್ರಿ ಇದಕ್ಕ. ಮತ್ ಬಾ, ಮತ್ತ್ಯಾಕ್ ಬಂದ್ ಹೋದಿ? ಓಯ್ ಬಂದ್ಯಾಕ್ ಹೋದಿ? ಕಾಮಿಕಾ ಬಡಿ ಬರ್ದಾಗ ಯಾರಿಗೆ ನೋಡಮ್. ಬಿಡು ಚಾರ ಬಿಡ್ಬಾಡ್, ನೀ ಬಿ ಬಿಡ್ಬಾಡ್ ಚಾರ, ಬಿಡ್ಬಾಡ್ ಚಾರು, ನೀ ಬಿಡ್ಬಾಡ್ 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 ಬಿಡ್ಬಾಡ. ಅಕ್ಕಿರ ಹೇಳಿಲಿ ನೀರೇ ಹೇಳಿ ಹರ್ದಕ್ರಿ ಬರು.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು. ಹಾಂ, ಅದೇನು ಮುಹೂರ್ತ ನೋಡಬೇಕು ನಿನ್ನನ್ನು ಹುಟ್ಟಿಸಿದ ಮುಹೂರ್ತನ.
ನೋಡಮ್ ಮಸ್ತ್ ಬಂದದ.
ಮಸ್ತ್ ಮಸ್ತ್ ಮಸ್ತ್.
ಆ ಪರೊಳಗೆ ಹಿಂಗೆ ಸೊಂದು ಕೇತಿ.
ಚಂದಲ್ಲ ದಡವ ಮಕ್ಕೊಂಡಲ್ಲೇ ಎಳ್ಸ್ಕೋತಿ ಎಲ್ಲಾನೇ.
ಜಸ್ಟ್ ಇವಾಗೆ ಪೂಜೆ ಆಯಿತು, ಇವಾಗ ಕುಂತಿದ್ದೆ. ರಾತ್ರಿ ನಿಮ್ಗೆ ಮೆಹಂದಿ ತೋರಿಸ್ಬೇಕಂದಿದ್ದಲ್ಲ, ಇಲ್ಲಿ ನೋಡ್ರಿ. ಈ ಕಡೆ ಏನೂ ಹಾಕೊಂಡಿಲ್ಲ, ಈ ಕಡೆ ಇಷ್ಟೇ. ಇವಾಗ ಟೆಂಪಲ್ಗೆ ಹೋಗಬೇಕು, ಅಲ್ಲಿಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀನಿ. Thanks film guys.
ಇದು ಯಾರ ಬಲಿಂದ ತಂದಿದ್ದಿ ದಡವ ಟೆಂಗು? ಇವು ಹಿಂಗೆ ಗುಚ್ಚೋದು ಏನು ಮಾಡ್ಬೇಕೇನೋ, ಪೂರ್ತಿ ಹೋಗ್ಯದ ಏನು ಮಾಡ್ಬೇಕೇನೋ.
ಏನ್ ಮಾಡ್ಬೇಕೇನು ಈಗ ನೋಡಿ, ನಾವು ತಕೊಂಬರಂದ್ರ ಅವರು ಗಣಸರು ಕಡಿಗೆ ಕಟ್ಟ ದುಕಾನದ ಗಣಸರು ಕಡ್ ಕಡ ಕೂಡ್ತಾರ ಅವ್ರು. ಏನ್ ಮಾಡ್ಬೇಕು ಅವ್ರಿಗೆ? ಈ ಥರ ಹಾಕಿದ್ರೆ ನಾವು
ಹಿಂಗಾರ ಕೋಶಿಶ್ ಮಾಡಮ್, ಕಿಚನ್ ಟ್ರೈ ಮಾಡಮ್. ಏನೇವಾ
ವಾಲ್ಮೀಕಿಗೆ ಇರ್ತದೆ ಎಲ್ಲ ಕಡೆ. ಹನುಮಂತರಿಗೆ ಹೋಗಿ ಬರ್ತದಂದ್ರೆ ವಾಲ್ಮೀಕಿಗೆ ಹಚ್ಕೊಂಡ್ ಬರ್ಬೇಕ. ಅಳ್ಳು ಹಾಲು.
ಹೂಕಮ್ ಹಚ್ಚಿ ಏನ್ ಮಾಡ್ತಿ? ಇಲ್ಲಿ ಹುಲ್ಲೆಲ್ಲ ಬೆಳೆದುದಿಕ. ಅಮ್ಮ ಅಲ್ಲೇ ನಿಂದ್ರ ಮಗ.
ಟೆಂಪಲ್ಗೆ ಬಂದು ಹುತ್ತಕ್ಕೆಲ್ಲ ಹಾಲು ಎರೆದು ಸೊ ಮನೆಗೆ ಹೋಗ್ತಾ ಇದ್ದೀವಿ.
ಅಮ್ಮ ಏನ್ ಕಟ್ಕೊಲತ್ತಿದಿ?
ಮೇ ಏನಾರು ಕಟ್ಕೊಂಬರ್ರ ಅಲ್ಲೇ.
ಕಟ್ ನಂಗ್ ಬಿ.
ದೊಡ್ಡ ತರ ಇಟ್ಬಿಟ್ಟ.
ಅಯ್ಯಲ್ಲಿ ಇದ್ದಿಲ್ಲ, ಏನ್ ಮಾಡ್ಲಿ?
ಕುತ್ತು ಕಟ್ಬೇಡ.
ಅಮ್ಮ ಈ ಕಡೆ ಬಾ, ನೀ ಹಂಗ ಕಟ್ಕೊಂಡು ತೋರಿಸ್ತಟ್ ಬಾ. ಬಿಡಿಯ ಬಿಡು.
ಅವ್ರ ಅವನ ಫೋನಿನಾಗ ಅಂತ ಬಿಡು, ಅವ್ರು ಕುಣ್ದಿನು
ನೀ ಕುಣ್ದಿದ್ ಬಿ ಬಿಡ್ತೆ, ಯಾಕೆ ಕುಣ್ದಿದ್ ಬಿ ಬಿಡ್ತೆ ತಗೋ.
ತಗೋ. ಅಲ್ಲ ತಿಳು ಫೋನಿನಾಗ ಬಿಡ.
ಹೊಂಟದಿಲ್ಲ.
ಮೋಜೆ ತೊಳೆ ಲಕ್ಷ್ಮಿ ಏನು ಹೊಟ್ಟದ.
ಹಂಗೆ ಇರ್ಬೇಕು. ಕೈ ಅದು ಹಂಗೆ ಇಟ್ಕೊಂಡು ಮಾ. ಅಮ್ಮ ನಿಂಗೆ ತೋರ್ಸ್. Same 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 same. So guys, ನಂದು ಪಂಚಮಿಗೆ ಔಟ್ಫಿಟ್ ಇದು ಅದ ನೋಡ್ರಿ. ನಾನು ನಿಮ್ಗೆ ಹೊರಗೋಗಿ ತೋರಿಸ್ತೀನಿ, ಇಲ್ಲಿ ಒಳಗೆ ಕಾಣಿಸಲ್ಲ ಅಂತ ಹೊರಗೋಗಿ ವಿಡಿಯೋ ಮಾಡ್ತೀನಿ ನೋಡ್ರಿ ಗೈಸ್. ನಮ್ಮ ಮನೆ ಪಂಚಮಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಸೊ ಗೈಸ್, ನಮ್ಮ ಮನೆ ಪಂಚಮಿ ಇಲ್ಲ, ನಮ್ಮ ಊರು ಪಂಚಮಿ. ಸಾರಿ, ಮಿಸ್ಟೇಕ್ ಮಾಡ್ಕೋಬೇಡಿ.
Why why I don't understand.
So guys, ಇದು ನೆಕ್ಸ್ಟ್ ಡೇ ಬ್ಲಾಗು. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಸ್ವಲ್ಪ ಕೆಲಸ ಇದೆ ಅಂದ್ಕೊಂಡು ಮತ್ತು ಕಾಲೇಜ್ ಕಡೆ ಹೋಗ್ತಾ ಇದ್ದೀನಿ. ಆಕಿನ ಬ್ಯಾಂಕ್ನಲ್ಲಿ ಏನೋ ಕೆಲಸ ಇದೆ ಅಂದ್ಕೊಂಡು ಸ್ವಲ್ಪ ಲೇಟ್ ಆಯಿತು ಆಕಿ ಬರೋಕ್ಕೆ. ನಾ ವೇಟ್ ಮಾಡ್ಕೋತಾ ಕೂತಿದ್ದೀನಿ. ಸೊ ಫೈನಲಿ ಕಾಲೇಜ್ಗೆ ಬಂದ್ವಿ. ಇದು ಮೇನ್ ಕ್ಯಾಂಪಸ್ ಗೈಸ್. ನಮ್ಮದು ಡಿಪಾರ್ಟ್ಮೆಂಟ್ ಬೇರೆ ಇದೆ. ಸ್ವಲ್ಪ ಆನ್ಲೈನಲ್ಲಿ ಕೆಲಸ ಇತ್ತು. ಸೊ ಡಾಕ್ಯುಮೆಂಟ್ಸ್ ಎಲ್ಲ ಸರ್ರಿಗೆಲ್ಲ ಸಬ್ಮಿಟ್ ಮಾಡಿಬಿಟ್ಟು ನಾವು ಮನೆಗೆ ಹೋಗೋಕ್ಕೆ ಆರೂವರೆ ಆಯಿತು. ಬಸ್ ಸ್ಟ್ಯಾಂಡ್ ಬರೋಟ್ಗೆ ಬಸ್ ಬಂದು ನಿಂತಿತ್ತು ಮತ್ತು ಮನೆ ಕಡೆ ಬಂದ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.